ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗುರುವಿನ ನೇರ ಸಂಚಾರ ಪ್ರಭಾವಗಳ ಕುರಿತು ತಿಳಿದುಕೊಳ್ಳಲಿದ್ದು, ವರ್ಷ ಎರಡು ಸಾವಿರ ಇಪ್ಪತ್ಮೂರರ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ದಿನದಂದು ಉಂಟಾಗಲಿರುವ ಗುರುವಿನ ನೇರ ಸಂಚಾರವು ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಯಾವೆಲ್ಲ ಪ್ರಭಾವಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡೋಣ. ಮಾಹಿತಿ ತಿಳಿದುಕೊಳ್ಳುವುದಕ್ಕೂ ಮುನ್ನ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ಗುರುವಿನ ನೇರ ಸಂಚಾರವು ವರ್ಷ ಎರಡು ಸಾವಿರ ಇಪ್ಪತ್ಮೂರರ ಡಿಸೆಂಬರ್ ತಿಂಗಳಿನ ಮೂವತ್ತೊಂದನೇ ತಾರೀಕಿನ ದಿನದಂದು ಬೆಳಿಗ್ಗೆ ಏಳು ಗಂಟೆ ಎಂಟು ನಿಮಿಷಕ್ಕೆ ಮೇಷರಾಶಿಯಲ್ಲಿ ಸಂಭವಿಸಲಿದ್ದು, ಇದು ಧನಾತ್ಮಕ ಮತ್ತು ಪ್ರಯೋಜನಕಾರಿ ಘಟನೆಯಾಗಿದೆ ಮತ್ತು ಗುರುಗ್ರಹದ ಹಿಮ್ಮುಖ ಚಲನೆಯಿಂದ ನೀವು ಎದುರಿಸುತ್ತಿರುವ ಸಮಸ್ಯೆಯಿಂದ ನಿಮಗೆ ಪರಿಹಾರವನ್ನು ನೀಡುತ್ತದೆ. ಎಲ್ಲಾ ರಾಶಿಚಕ್ರ ಚಿಹ್ನೆಗಳ ಮೇಲೆ ಈ ಸಂಚಾರದ ಪ್ರಭಾವ ಹೊಂದಿದೆ. ಅದಕ್ಕೆ ಮೊದಲು ಗುರುಗ್ರಹ, ಮೇಷರಾಶಿ ಮತ್ತು ನೇರ ಸಂಚಾರದ ಬಗ್ಗೆ ಮೂಲಭೂತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಗುರುವನ್ನು ಸಾಮಾನ್ಯವಾಗಿ ಅದೃಷ್ಟ ಮತ್ತು ಸಂಪತ್ತಿನ ಸೂಚಕ ಎಂದು ಪರಿಗಣಿಸಲಾಗುತ್ತದೆ. ಗುರುವನ್ನು ಸೌರವ್ಯೂಹದ ದೈತ್ಯ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಎಂಬತ್ತೆಂಟು ಸಾವಿರ ಮೈಲುಗಳಷ್ಟು ವ್ಯಾಸವನ್ನು ಹೊಂದಿರುವ ಸೌರವ್ಯೂಹದ ಅತಿದೊಡ್ಡ ಗ್ರಹವಾಗಿದೆ. ಗುರುವು ತನ್ನ ರಾಶಿಚಕ್ರದ ಪ್ರಯಾಣವನ್ನು ಪೂರ್ಣಗೊಳಿಸಲು ಹನ್ನೆರಡು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಪ್ರತಿ ಹನ್ನೆರಡು ರಾಶಿಚಕ್ರದ ಚಿಹ್ನೆಗಳಲ್ಲಿ ಸುಮಾರು ಹದಿಮೂರು ತಿಂಗಳ ಕಾಲ ಸಮಯ ಕಳೆಯುತ್ತದೆ. ನಮ್ಮ ವೈದಿಕ ಜ್ಯೋತಿಷ್ಯದ ಪ್ರಕಾರ ನಮ್ಮ ಭವಿಷ್ಯವು ಗುರು ಗ್ರಹದಿಂದ ನಿಯಂತ್ರಿಸಲ್ಪಡುತ್ತದೆ. ಗುರುವು ಸ್ವಭಾವತಃ ಉರಿಯುತ್ತಿರುವ, ಉದಾತ್ತ, ಪರೋಪಕಾರಿ, ಫಲಪ್ರದ, ಸಂತೋಷದಾಯಕ, ಆಶಾವಾದಿ, ಧನಾತ್ಮಕ ಮತ್ತು ಗೌರವಾನ್ವಿತ ಗ್ರಹವಾಗಿದೆ. ಇದು ದೇಹದಲ್ಲಿನ ರಕ್ತ, ಯಕೃತ್ತಿನ ರಕ್ತನಾಳಗಳು, ಅಪಧಮನಿಗಳು, ತೊಡೆಗಳು ಮತ್ತು ಕೊಬ್ಬನ್ನು ಸಹ ನಿಯಂತ್ರಿಸುತ್ತದೆ. ಗುರುವು ನಿಯಮಗಳು, ಉನ್ನತ ಶಿಕ್ಷಣ ಮತ್ತು ನ್ಯಾಯಾಧೀಶರು, ಸಲಹೆಗಾರರು, ಬ್ಯಾಂಕರ್ಗಳು, ದೇವತಾಶಾಸ್ತ್ರಜ್ಞರು ಮತ್ತು ಚಲನಚಿತ್ರ ತಯಾರಕರಿಗೆ ಮಾರ್ಗವನ್ನು ಸೂಚಿಸುತ್ತದೆ. ಇದು ಹಣಕಾಸಿನ ವ್ಯವಹಾರವನ್ನು ಸಹ ನಿಯಂತ್ರಿಸುತ್ತದೆ. ಗುರುವು ಭರವಸೆ, ನ್ಯಾಯ, ಪ್ರಾಮಾಣಿಕತೆ, ಆಧ್ಯಾತ್ಮಿಕತೆ, ಸಾಮಾಜಿಕತೆಯಂತಹ ಗುಣಲಕ್ಷಣಗಳನ್ನು ಪ್ರತಿನಿಧಿಸುತ್ತದೆ. ಗುರುವನ್ನು ಜಾತಕದಲ್ಲಿ ಮಕ್ಕಳಿಗೆ ಸೂಚಕವೆಂದು ಪರಿಗಣಿಸಲಾಗಿದೆ. ಗುರುವು ಧನು ರಾಶಿ ಮತ್ತು ಮೀನ ರಾಶಿಯ ಆಧಿಪತ್ಯವನ್ನು ಹೊಂದಿದೆ. ಇದು ಕರ್ಕ ರಾಶಿಯಲ್ಲಿ ಉತ್ಕೃಷ್ಟವಾಗುತ್ತದೆ, ಉತ್ತುಂಗಕ್ಕೇರುತ್ತಾನೆ, ಅಂದರೆ ಐದುಲಿಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿರುತ್ತದೆ. ಇದು ಮಕರ ಸಂಕ್ರಾಂತಿಯಲ್ಲಿ ಕ್ಷೀಣಿಸುತ್ತದೆ ಮತ್ತು ಮಕರ ಸಂಕ್ರಾಂತಿಯ ಐದುಲಿ ಕಡಿಮೆ ದುರ್ಬಲತೆ ಇರುತ್ತದೆ. ಧನು ರಾಶಿಯ ಮೊದಲ ಐದುಲಿ ಭಾಗವು ಅದರ ಮೂಲ ತ್ರಿಕೋನವಾಗಿದೆ ಮತ್ತು ಉಳಿದವು ಅದರ ಸ್ವರಾಶಿಯಾಗಿದೆ. ಸೂರ್ಯ, ಚಂದ್ರ ಮತ್ತು ಮಂಗಳವು ಗುರು, ಬುಧ ಮತ್ತು ಶುಕ್ರನ ಸ್ನೇಹಿತರು, ಮೇಷ ಶತ್ರುವಾಗಿದ್ದು ಶನಿಯು ಗುರುವಿಗೆ ತಟಸ್ಥವಾಗಿದೆ. ಗುರುಗ್ರಹಕ್ಕೆ ಸಂಬಂಧಿಸಿದ ದಿನ ಗುರುವಾರವಾದರೆ ಅದರ ಲೋಹವು ಚಿನ್ನವಾಗಿದ್ದು ಬಣ್ಣ ಹಳದಿ ಮತ್ತು ರತ್ನವು ನೀಲಮಣಿಯಾಗಿದೆ. ಈಗ ಮೇಷರಾಶಿಯ ಬಗ್ಗೆ ಮಾತಾಡಿದರೆ, ಮೇಷರಾಶಿಯು ನೈಸರ್ಗಿಕ ರಾಶಿಚಕ್ರದ ಮೊದಲ ಚಿಹ್ನೆ ಮತ್ತು ಮಂಗಳನ ಒಡೆತನದಲ್ಲಿದೆ. ಇದು ಉರಿಯುತ್ತಿರುವ ಚಿಹ್ನೆ, ಪ್ರಕೃತಿಯಲ್ಲಿ ಪುಲ್ಲಿಂಗ ಮತ್ತು ಶಕ್ತಿಯು ವೈಯಕ್ತಿಕ ಧೈರ್ಯಶಾಲಿ ಮತ್ತು ಧೈರ್ಯಶಾಲಿಯಾಗಿದೆ. ಇದು ಮುಖ ಮತ್ತು ಹೊಸ ಆರಂಭವನ್ನು ಚಿತ್ರಿಸುತ್ತದೆ ಮತ್ತು ಗುರುಗ್ರಹಕ್ಕೆ ಇದು ಸ್ನೇಹಪರ ಮತ್ತು ಪ್ರಯೋಜನಕಾರಿ ಚಿಹ್ನೆ, ಏಕೆಂದರೆ ಮಂಗಳ ಮತ್ತು ಗುರುಗಳು ಸ್ನೇಹಿತರಾಗಿದ್ದಾರೆ. ನೇರ ಪದವು ಹಿಮ್ಮುಖ ಹಂತದಿಂದ ಹೊರಬಂದು ಮುಂದೆ ಸಾಗುತ್ತಿರುವಂತೆ ತೋರುವ ಗ್ರಹದ ಸಂಚಾರವನ್ನು ಸೂಚಿಸುತ್ತದೆ.
ನೇರವೆಂದರೆ ಹಿಮ್ಮೆಟ್ಟುವಿಕೆಗೆ ವಿರುದ್ಧವಾಗಿ ಗ್ರಹಗಳು ತಮ್ಮ ಸಾಮಾನ್ಯ ಚಟುವಟಿಕೆಗಳನ್ನು ನಿರ್ವಹಿಸುತ್ತಿವೆ ಮತ್ತು ಅವುಗಳ ಶಕ್ತಿಯನ್ನು ಬಾಹ್ಯವಾಗಿ ಗ್ರಹಿಸಲಾಗುತ್ತದೆ ಎಂದು ಸೂಚಿಸುತ್ತದೆ. ಒಂದು ಗ್ರಹವು ತನ್ನ ಪಥವನ್ನು ಹಿಮ್ಮೆಟ್ಟುವಿಕೆಯಿಂದ ನೇರ ಸಂಚಾರಕ್ಕೆ ಬದಲಾಯಿಸಿದಾಗ ಅದು ಸ್ವಲ್ಪ ಸಮಯದವರೆಗೆ ಪ್ರಯಾಣವನ್ನು ನಿಲ್ಲಿಸುತ್ತದೆ. ಇದನ್ನು ಸ್ಟೇಷನ್ ಡೈರೆಕ್ಟ್ ಎಂದು ಕರೆಯಲಾಗುತ್ತದೆ. ವೀಕ್ಷಕರೇ, ಪ್ರಿಯ ಮೇಷರಾಶಿಯ ಸ್ಥಳೀಯರೇ, ನಿಮಗಾಗಿ ಗುರು ಗ್ರಹವು ಒಂಬತ್ತನೇ ಮನೆ ಮತ್ತು ಹನ್ನೆರಡನೇ ಮನೆಯ ಆಧಿಪತ್ಯವನ್ನು ಹೊಂದಿದೆ ಮತ್ತು ಈಗ ಡಿಸೆಂಬರ್ ಮೂವತ್ತೊಂದರಂದು ಅದು ಮೇಷರಾಶಿಯಲ್ಲಿ ಮತ್ತು ನಿಮ್ಮ ಲಗ್ನದಲ್ಲಿ ನೇರವಾಗಿ ಬರುತ್ತಿದೆ. ಇದು ಜೀವನದಲ್ಲಿ ನೀವು ಎದುರಿಸುತ್ತಿರುವ ಗೊಂದಲ ಮತ್ತು ಸ್ವಯಂ ಅನುಮಾನದಿಂದ ನಿಮ್ಮನ್ನು ಹೊರತರುತ್ತದೆ ಮತ್ತು ನಿಮಗಾಗಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಮೇಷ ರಾಶಿಯಲ್ಲಿ ಗುರುವಿನ ನೇರ ಸಂಚಾರವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ನಿಮಗೆ ನೀಡುತ್ತದೆ. ಇದು ನಿಮ್ಮ ವ್ಯಕ್ತಿತ್ವದಲ್ಲಿ ಪ್ರಬುದ್ಧತೆಯನ್ನು ತರುತ್ತದೆ ಮತ್ತು ಅದೃಷ್ಟವು ನಿಮ್ಮೊಂದಿಗೆ ನಿಲ್ಲುತ್ತದೆ. ನೀವು ಹೆಚ್ಚು ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾಗಿ ಜಾಗೃತರಾಗುತ್ತೀರಿ. ಆದರೆ ಅದೇ ಸಮಯದಲ್ಲಿ ಗುರುವು ನಿಮಗೆ ಹನ್ನೆರಡನೇ ಮನೆಯಾಗಿರುವುದರಿಂದ ಇದು ಕೆಲವು ಆರೋಗ್ಯ ಸಮಸ್ಯೆಗಳನ್ನು ತರಬಹುದು ಮತ್ತು ಆರೋಗ್ಯದ ನಿರ್ಲಕ್ಷ್ಯ ತೂಕ ಹೆಚ್ಚಾಗಲು ಕಾರಣವಾಗಬಹುದು. ಆದ್ದರಿಂದ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಜಾಗೃತರಾಗಿರಿ ಮತ್ತು ನಿಮ್ಮ ವ್ಯಕ್ತಿತ್ವದ ಸುಧಾರಣೆಗಾಗಿ ಈ ಸಮಯವನ್ನು ಬಳಸಿಕೊಳ್ಳಲು ಸಲಹೆ ನೀಡಲಾಗುತ್ತದೆ. ಈಗ ಮೊದಲ ಮನೆಯಿಂದ ಗುರುವಿನ ಅಂಶದ ಬಗ್ಗೆ ಮಾತನಾಡುತ್ತಾ, ಅದು ನಿಮ್ಮ ಐದನೇ ಮನೆ, ಏಳನೇ ಮನೆ ಮತ್ತು ಒಂಬತ್ತನೇ ಮನೆಯನ್ನು ನೋಡುತ್ತಿದೆ. ಆದ್ದರಿಂದ ಐದನೇ ಮನೆಯ ಅಂಶದಿಂದಾಗಿ ತಮ್ಮ ಸ್ನಾತಕೋತ್ತರ ಅಥವಾ ಉನ್ನತ ಶಿಕ್ಷಣಕ್ಕೆ ಸೇರಲು ಸಿದ್ಧರಿರುವ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯದು. ಏಳನೇ ಮನೆಯ ಅಂಶದಿಂದಾಗಿ ಮೇಷರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ಬಗೆಹರಿಯುತ್ತವೆ. ನಿಮ್ಮ ಒಂಬತ್ತನೇ ಮನೆಯ ಮೇಲೆ ಗುರುವಿನ ಒಂಬತ್ತನೇ ಅಂಶವು ತಂದೆ, ಮಾರ್ಗದರ್ಶಕ ಮತ್ತು ಗುರುಗಳ ಬೆಂಬಲದೊಂದಿಗೆ ನಿಮ್ಮನ್ನು ಆಶೀರ್ವದಿಸುತ್ತದೆ. ಅವರೊಂದಿಗೆ ನೀವು ಎದುರಿಸುತ್ತಿರುವ ಸಮಸ್ಯೆಗಳು ಅಥವಾ ಸಂಘರ್ಷಗಳು ಕೊನೆಗೊಳ್ಳುತ್ತವೆ. ಮೇಷರಾಶಿಯಲ್ಲಿ ಗುರು ಸಂಕ್ರಮಣವು ಉತ್ತೇಜಕ ಮತ್ತು ಪರಿವರ್ತನೆಯ ಅವಧಿಯಾಗಿದೆ. ಗುರುವು ವಿಸ್ತರಣೆ, ಬೆಳವಣಿಗೆ ಮತ್ತು ಸಮೃದ್ಧಿಯ ಗ್ರಹವಾಗಿದೆ ಮತ್ತು ಅದರ ಪ್ರಭಾವವು ಹೊಸ ಅವಕಾಶಗಳು, ಅನುಭವಗಳು ಮತ್ತು ದೃಷ್ಟಿಕೋನಗಳನ್ನು ತರಬಹುದು. ಗುರುವು ಮೇಷರಾಶಿಯ ಮೂಲಕ ಸಾಗುತ್ತಿದ್ದಂತೆ ಇದು ನಿಮ್ಮ ಮೊದಲ ಸ್ವಾಭಿವ್ಯಕ್ತಿ, ಗುರುತು ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಸಕ್ರಿಯಗೊಳಿಸುತ್ತದೆ. ಇದು ನಿಮ್ಮ ಹೊಸ ಅಂಶಗಳನ್ನು ಕಂಡುಹಿಡಿಯಲು ಮತ್ತು ನಿಮ್ಮ ಉತ್ಸಾಹವನ್ನು ಹೆಚ್ಚಿನ ವಿಶ್ವಾಸದಿಂದ ಮುಂದುವರಿಸಲು ಸಹಾಯ ಮಾಡುತ್ತದೆ. ಈ ಸಾಗಣೆಯ ಸಮಯದಲ್ಲಿ ನೀವು ಶಕ್ತಿಯ ನವೀಕೃತ ಅರ್ಥವನ್ನು ಮತ್ತು ಜೀವನಕ್ಕಾಗಿ ಉತ್ಸಾಹವನ್ನು ಅನುಭವಿಸಬಹುದು, ಜೊತೆಗೆ ಅಪಾಯಗಳನ್ನು ತೆಗೆದುಕೊಳ್ಳುವ ಬಯಕೆ ಮತ್ತು ಸ್ವಯಂ ಅಭಿವ್ಯಕ್ತಿಯ ಹೊಸ ಮಾರ್ಗಗಳನ್ನು ಅನ್ವೇಷಿಸಬಹುದು. ನಿಮ್ಮನ್ನು ಪ್ರತಿಪಾದಿಸುವಲ್ಲಿ ಮತ್ತು ನಿಮ್ಮ ಸತ್ಯವನ್ನು ಮಾತನಾಡುವಲ್ಲಿ ನೀವು ಹೆಚ್ಚು ವಿಶ್ವಾಸ ಹೊಂದಬಹುದು. ಇದು ಆಳವಾದ ಸಂಬಂಧಗಳನ್ನು ಬೆಳೆಸಲು ಮತ್ತು ಇತರರೊಂದಿಗೆ ಹೆಚ್ಚು ಅಧಿಕೃತ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ. ಗುರುಗ್ರಹದ ಪ್ರಭಾವವು ಪ್ರಯಾಣ, ಶಿಕ್ಷಣ ಅಥವಾ ವೈಯಕ್ತಿಕ ಅನುಭವಗಳ ಮೂಲಕ ನಿಮ್ಮ ಜ್ಞಾನವನ್ನು ವಿಸ್ತರಿಸಲು ಮತ್ತು ನಿಮ್ಮ ಪರಿಧಿಯನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ಈ ಸಾಗಣೆಯು ಹೊಸ ಆಸಕ್ತಿಗಳು ಅಥವಾ ಹವ್ಯಾಸಗಳನ್ನು ಮುಂದುವರಿಸಲು ಸೂಕ್ತ ಸಮಯವಾಗಿದೆ, ಜೊತೆಗೆ ಬೆಳವಣಿಗೆ ಮತ್ತು ಕಲಿಕೆಗೆ ಹೊಸ ಅವಕಾಶಗಳನ್ನು ಹುಡುಕುತ್ತದೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ನಿಮ್ಮ ತಂದೆ ಮತ್ತು ಗುರುಗಳ ಆಶೀರ್ವಾದವನ್ನು ನಿಯಮಿತವಾಗಿ ತೆಗೆದುಕೊಳ್ಳಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಗುರುವಿನ ನೇರ ಸಂಚಾರ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.